Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ಫೆಟೀಗ್, ಅಂದರೆ ಸುಸ್ತು. ಸುಸ್ತು ಬಗ್ಗೆ ಮಾತಾಡ್ತಾ ಇದ್ದೀವಿ. ನಾವು ದಿನನಿತ್ಯ ನೋಡುವಂಥ ಪೇಷಂಟ್ಗಳಲ್ಲಿ ಸುಸ್ತು ಅಂತ ಬರೋ ಪೇಷಂಟ್ಗಳೇ ಜಾಸ್ತಿ. ಅಂದರೆ ಒಂದು ಆಯಾಸ, ಸುಸ್ತು, ವೀಕ್ನೆಸ್ ಅಂತ ಬರುವಂಥ ಪೇಷಂಟ್ಗಳೇ ಜಾಸ್ತಿ. ಅದರಲ್ಲಿ ಅವ್ರಿಗೆ ಯಾವ ಥರ ಇರುತ್ತಪ್ಪ ಅಂತಂದರೆ, ಅವರು ಬೆಳೆ ಬೆಳಿಗ್ಗೆ ಎದ್ದ ತಕ್ಷಣವೇ ಒಂದು ಆ, ಒಂದು ಏನಿರುತ್ತಪ್ಪ ಅಂದರೆ ಫ್ರೆಶ್ ಆಗಿರಲ್ಲ ಅವರು ಕಾಮನ್ ಆಗಿ. ಆಮೇಲೆ ಅವರಿಗೆ ಈ ಮಸಲ್ಸ್ ಎಲ್ಲ ನೋವು, ಬಾಡಿ ಮಸಲ್ಸ್ ಎಲ್ಲ ನೋವು ಕಾಣಿಸ್ಕೊಳ್ತಾ ಇರುತ್ತೆ. ಆಮೇಲೆ ಒಂದು ಆಮೇಲೆ ಹೇಗಿರುತ್ತಪ್ಪ ಅಂದ್ರೆ, ಏನು ಕೆಲಸ ಮಾಡೋಕೆ ಹೋದ್ರೂ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ, ಒಂದು ಲಾಸ್ ಆಫ್ ಇಂಟ್ರೆಸ್ಟ್ ಅನ್ಬೋದು. ಆಮೇಲೆ ಏನು ಕೆಲಸ ಮಾಡೋಕೆ ಹೋದ್ರೂ, ಸಣ್ಣ ಸಣ್ಣ ಕೆಲಸ ಮಾಡಿದ್ರು ಕೂಡ ಅವ್ರಿಗೆ ಒಂದು ವೀಕ್ನೆಸ್ಸು, ಮಾಡಲಿಕ್ಕಾಗಲ್ಲ. ಆಮೇಲೆ ಅವರು ಒಂದು ಕಾನ್ಸಂಟ್ರೇಷನ್ ಮಾಡಲಿಕ್ಕಾಗಲ್ಲ. ಆಮೇಲೆ ಒಂದ್ಸಲ ಏನಾಗುತ್ತಪ್ಪ ಅಂತಂದರೆ, ನೆನಪಿನ ಶಕ್ತಿ ಕೂಡ ಕಮ್ಮಿ ಆಗುತ್ತೆ ಆ ಒಂದು ಸುಸ್ತಿಂದ. ಆಮೇಲೆ ಅವರಿಗೆ ಸಿಂಪಲ್ ಕೆಲಸಗಳು ಮಾಡ್ಕೊಂಡಾಗ ಕೂಡ ಸುಸ್ತು ಕಾಣಿಸೋಳಕ್ಕೆ ಶುರುವಾಗುತ್ತೆ. ಅಂದರೆ ಯಾವುದೇ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ ಕಾಮನ್ ಆಗಿ, ಮತ್ತು ಈ ಸುಸ್ತು ಕೂಡ ಕಾಣಿಸ್ಕೊಳ್ತಾ ಇರುತ್ತೆ. ಆಮೇಲೆ ಅವರಿಗೆ ತಲೆನೋವು ಇರ್ಬೋದು. ಆಮೇಲೆ ಅದ್ರ ಜೊತೆಗೆ ಹೊಟ್ಟೆ, ಅಂದರೆ ಹೊಟ್ಟೆ ಉಬ್ಬರ ಇರ್ಬೋದು, ಇಲ್ಲಪ್ಪ ಅಂದ್ರೆ ಹೊಟ್ಟೆ ನೋವು ಇರ್ಬೋದು. ಆಮೇಲೆ ತಲೆ ಚಕ್ಕರು, ಆಮೇಲೆ ಹಶ್ವಾಗದೇ ಇರ್ ಹಶ್ವಾಗದೇ ಇರ್ಬೋದು. ಈ ಥರದ್ದೆಲ್ಲ ಸಿಂಪ್ಟಮ್ಸ್ಗಳು ಕಾಮನ್ ಆಗಿ ಹೇಳ್ತಾ ಇರ್ತಾರೆ. ಆಮೇಲೆ ಕಾಲು ನೋವು, ಕಾಲೆಲ್ಲ ಎಳಿತಾ ಇದೆ, ಕಾಲೆಲ್ಲ ಮರಗಟ್ಟಿಬಿಟ್ಟಿದೆ, ಆ, ಒಂಥರ ಈ ಥರದ್ದೇ ಹೇಳ್ತಾ ಇರ್ತಾರೆ. ಕಾಲು ಎಳಿತಾ ಇದೆ ಅನ್ನೋದು ತುಂಬ ಜನ. ಆಮೇಲೆ ಇದು ಏನಾಗುತ್ತಪ್ಪ ಅಂತಂದರೆ, ಈ ಸುಸ್ತು ಯಾವುದಕ್ಕೆ ಬರುತ್ತೆ, ಕಾರಣಗಳೇನಪ್ಪ ಅಂತ ನಾವು ನೋಡೋಕೆ ಹೋದರೆ, ಕಾಮನ್ ಆಗಿ ಕಾರಣಗಳು ಹೇಗಿದೆಯಪ್ಪ ಅಂದರೆ, ಒಂದಿಷ್ಟು ಕಾಯಿಲೆಗಳಲ್ಲಿ ಈ ಸುಸ್ತು ಇದೆ. ಆಮೇಲೆ ಒಂದಿಷ್ಟು ಡೆಫಿಷಿಯನ್ಸಿಗಳಲ್ಲಿ, ಅಂದರೆ ಈ ವಿಟಾಮಿನ್ಸ್ ಆಗಲಿ ಮಿನರಲ್ಸ್ ಆಗಲಿ ಕಮ್ಮಿ ಆದಾಗ ಸುಸ್ತಾಗುತ್ತೆ. ಆಮೇಲೆ ಸ್ಟ್ರೆಸ್ ಸ್ಟ್ರೆಸ್ ಆದಾಗ ಕೂಡ, ಒಂದು ಫಿಸಿಕಲ್ ಅಲ್ಲ, ಮೆಂಟಲ್ ಮೆಂಟಲ್ ಸ್ಟ್ರೆಸ್ ಆದಾಗ ಒಂದು ಮೆಂಟಲ್ ಟಯರ್ಡ್ನೆಸ್ ಕಾಣಿಸ್ಕೊಳ್ಳುತ್ತೆ. ಈ ಥರದ್ದೆಲ್ಲ ಇರುತ್ತೆ. ಆಮೇಲೆ ಒಂದೊಂದು ಮಾತ್ರೆಗಳು ತೊಗೊಂಡಾಗ ಕೂಡ ಒಬ್ಬೊಬ್ಬರಿಗೆ ಸುಸ್ತಾಗ್ಬೋದು. ಆಮೇಲೆ ಕಾಮನ್ ಆಗಿ ನಾವು ನೋಡೋಕೆ ಹೋದರೆ, ಮೇಜರ್ ಆಗಿಯಪ್ಪ ಅಂದರೆ ಸುಸ್ತು ಕಾಣಿಸ್ಕೊಳ್ಳೋದು ಅಂದರೆ ಒಂದು ಎನಿಮಿಕ್ ಕಂಡೀಷನಲ್ಲಿ, ಅಂದರೆ ರಕ್ತಹೀನತೆ. ಈಗ ನಮ್ಮ ಪ್ರಾಕ್ಟೀಸಲ್ಲಿ ನಾವು ದಿನನಿತ್ಯ ನೋಡ್ತಾ ಇರ್ತೀವಿ, ಹೆಣ್ಣು ಮಕ್ಕಳು ಜಾಸ್ತಿ ಸುಸ್ತು ಅಂತ ತೋರಿಸ್ಕೊಳ್ಳೋದು. ಅವರಲ್ಲಿ ಹೇಗಿರುತ್ತಪ್ಪ ಅಂತಂದರೆ, ಈ ಒಂದು ಮುಟ್ಟಿನ ಮುಟ್ಟು ಸರಿಯಾಗಿ ಆಗ್ತಾ ಇರಲ್ಲ, ಇಲ್ಲಪ್ಪ ಅಂತಂದರೆ ಬ್ಲೀಡಿಂಗ್ ಜಾಸ್ತಿ ಆಗಿ ಬ್ಲಡ್ ಕಮ್ಮಿ ಆಗಿಬಿಡುತ್ತೆ, ಆಗ್ತಾ ಇರುತ್ತೆ. ಅಂಥವರಲ್ಲಿ ಏನಾಗುತ್ತಪ್ಪ ಅಂತಂದರೆ, ಈ ಸುಸ್ತು ಅನ್ನೋದು ವೆರಿ ಕಾಮನ್. ತಲೆ ಚಕ್ಕರ್ ಆಗಿರ್ಬೋದು, ಹಶ್ವಾಗದೇ ಇರೋದೇ ಇರ್ಬೋದು, ಆ, ಆ, ಕುತ್ಕೊಂಡು ಎದ್ರೆ ಕಣ್ಣು ಕಣ್ಣು ಕತ್ಲ ಬರುತ್ತೆ, ಈ ಥರದ್ದೆಲ್ಲ ಸಿಂಪ್ಟಮ್ಸ್ ಹೇಳ್ತಾನೆ ಇರ್ತಾರೆ ಅವರು. ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಮನೆಯೆಲ್ಲ ತಿರುಗುತ್ತೆ, ಈ ಥರದ್ದೆಲ್ಲ ನಾವು ಸುಮ್ಮನೆ ಮಲ್ಕೊಂಡಿದ್ರೆ ಆಯಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ ಆ ಪೇಷಂಟ್ಸ್ಗಳು. ಯಾಕೆಪ್ಪ ಅಂದರೆ ಮೇಜರಾಗಿ ರಕ್ತಹೀನತೆ ಅನ್ಬೋದು. ಯಾವ ಥರಪ್ಪ ಅಂದರೆ ಈ ಒಂದು ಮುಟ್ಟಿನ ತೊಂದರೆ ಇರ್ಬೋದು, ಬ್ಲೀಡಿಂಗ್ ಜಾಸ್ತಿ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಪ್ರಾಪರಾಗಿ ಅವರು ಸರಿಯಾಗಿ ಒಂದು ಐರನ್ ಕಂಟೆಂಟ್ ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಳ್ಳದೇ ಇರ್ಬೋದು. ಹಾಗಾಗಿ ಇಲ್ಲಾಂದರೆ ಪ್ರಾಪರ್ ಡೈಜೆಷನ್ ಇಲ್ಲದೆ ಇರ್ಬೋದು, ಐರನ್ ಅಬ್ಸಾರ್ಪ್ಷನ್ ಇಲ್ಲದೆ ಇರ್ಬೋದು, ಈ ಥರದ್ದೆಲ್ಲ ಕಾರಣಗಳಿರ್ಬೋದು. ಹಾಗಾಗಿ ಒಂದು ಎನಿಮಿಕ್ ಪೇಷಂಟ್ಗಳಲ್ಲಿ ಕಾಮನ್ ಆಗಿ ಸುಸ್ತು ಅನ್ನೋದು ಮೇಜರ್ ಪಾಯಿಂಟ್, ಅಂದರೆ ಒಂದು ಮೇಜರ್ ಸಿಂಪ್ಟಮ್ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಯಾವ ಥರ ನಾವು ನೋಡ್ತೀವಪ್ಪ ಅಂದ್ರೆ ಒಂದು ಸಿಂಪಲ್ ಬ್ಲಡ್ ಟೆಸ್ಟ್, ಒಂದು C B C complete blood test ಮಾಡಿದರೆ ಆಯಿತು. ಎಚ್ ಬಿ ಪರ್ಸೆಂಟೇಜ್ ನೋಡ್ಕೊಳ್ಳೋದು. ಕಾಮನ್ ಆಗಿ ಮಹಿಳೆಯರಲ್ಲಿ ಆಯಿತು ಅಂದ್ರೆ ಹನ್ನೆರಡರಿಂದ ಹದಿನಾಲ್ಕು ಎಮ್ ಜಿವರೆಗೂ ನಾರ್ಮಲ್ಲು. ಅದೇ ಪುರುಷರಲ್ಲಾದ್ರೆ ಅಂದರೆ ಹದಿನಾಲ್ಕರಿಂದ ಹದಿನಾರವರೆಗೂ ನಾರ್ಮಲ್ಲು. ಒಂದು ವೇಳೆ ಇದಕ್ಕಿಂತ ಕಮ್ಮಿ ಇತ್ತಪ್ಪ ಅಂತಂದರೆ ನಾವು ಅದನ್ನು ರಕ್ತಹೀನತೆ ಅಂತ ಹೇಳ್ಬೋದು. ಕಾಮನ್ ಆಗಿ ಈ ಇದು ಜಾಸ್ತಿ ನಮ್ಮ ಪ್ರಾಕ್ಟೀಸಲ್ಲಿ ನಾವು ನೋಡ್ತಾ ಇರೋ ಮಹಿಳೆಯರಲ್ಲಿ ಜಾಸ್ತಿ ಒಂದು ರಕ್ತಹೀನತೆ ಕಾಣಿಸ್ಕೊಳ್ತಾ ಇರುತ್ತೆ. ಇದಕ್ಕೆ ಅದೇ ಥರದ ಮತ್ತೆ ಬೇರೆ ಬೇರೆ ಕಾರಣಗಳಿರ್ಬೋದು. ಅಂದರೆ ಇನ್ನರ್ ಸೈಡ್ ಬ್ಲೀಡಿಂಗ್ ಇರ್ಬೋದು, ಇಲ್ಲಾಂದರೆ ಒಬ್ಬೊಬ್ಬರಿಗೆ ಪ್ಲೈ ಪ ಯಾವುದು ಪೈಲ್ಸ್ ಆಗಿ ಕೂಡ ಬ್ಲೀಡಿಂಗ್ ಇರ್ಬೋದು. ಯಾವುದೇ ಥರ ಬ್ಲೀಡಿಂಗ್ ಆಗಿ ಬ್ಲಡ್ ಹೋಗಿ ವೀಕ್ನೆಸ್ ಆಗಿ ಈ ಥರ ಎನಿಮಿಕ್ ಕಂಡೀಷನ್ ಆಗಿರ್ಬೋದು, ಈ ಥರದ್ದೆಲ್ಲ ಇರುತ್ತೆ. ಹಾಗಾಗಿ ಈ ಈ ಒಂದು ಎನಿಮಿಕ್ ಕಂಡೀಷನ್ನ ಸರಿಯಾಗಿ ಟ್ರೀಟ್ ಮಾಡಿಕೊಂಡ್ರೆ ಅದು ವಾಸಿಯಾಗುವಂಥದ್ದೇ, ಏನು ತೊಂದರೆ ಏನಿಲ್ಲ. ಆಮೇಲೆ ಅದು ಬಿಟ್ಟಾಗ ಸುಸ್ತು ಮತ್ತೆ ಬೇರೆ ಇನ್ನು ಯಾವುದ್ರಲ್ಲಿ ಇದೆಯಪ್ಪ ಅಂದರೆ ಸಮ್ ವಿಟಾಮಿನ್ ಡೆಫಿಷಿಯನ್ಸಿಯಲ್ಲಿ ಕೂಡ ಸುಸ್ತು ಕಾಣಿಸ್ಕೊಳ್ಳುತ್ತೆ. ಯಾವ ವಿಟಾಮಿನ್ ಅಪ್ಪ ಅಂತಂದರೆ ಕಾಮನ್ ಆಗಿ ವಿಟಾಮಿನ್ ಡಿ ಕಮ್ಮಿ ಆದರೂ ಕೂಡ ಒಬ್ಬ ಮನುಷ್ಯನಿಗೆ ಅಂದರೆ ವಿಟಾಮಿನ್ ಡಿ ಕಮ್ಮಿ ಆಯಿತು ಅಂದರೆ ಸುಸ್ತು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಸೂರ್ಯನ ಮುಖಾಂತರ ವಿಟಾಮಿನ್ ಡಿ ನಮಗೆ ಸಿಗುತ್ತೆ. ಒಂದು ದಿನದಲ್ಲಿ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಸೂರ್ಯನ ಎಕ್ಸ್ಪೋಸ್ ಆಯ್ತಪ್ಪ ಅಂದರೆ ಅದು ವಿಟಾಮಿನ್ ಡಿ ಇರೋದ್ರಿಂದ ಇತ್ತಪ್ಪ ಅಂದರೆ ಸುಸ್ತು ಅನ್ನೋದು ಕಾಣಿಸ್ಕೊಳ್ಳಲ್ಲ. ಅದ್ರ ಜೊತೆಗೆ ವಿಟಾಮಿನ್ ಬಿ ಟ್ವೆಲ್ವು, ಕಾಮನ್ ಆಗಿ ವಿಟಾಮಿನ್ ಬಿ ಟ್ವೆಲ್ವು ಅಪ್ಪ ಅಂತಂತಂದರೆ ಅದೊಂದು ನರಗಳಿಗೆ ಮೇನ್ ಆಗಿ ಮತ್ತು ಮಸಲ್ಗಳಾಗಿರ್ಬೋದು, ಅವುಗಳಿಗೆಲ್ಲ ಸ್ಟ್ರೆಂಥನ್ ಆಗಲಿಕ್ಕೆ, ಆಮೇಲೆ ಗಟ್ ಹೆಲ್ತು, ಈ ಥರ ಒಂದು ವಿಟಾಮಿನ್ ಬಿ ಟ್ವೆಲ್ವ್ ಡೆಫಿಷಿಯನ್ಸಿ ಇತ್ತಂದ್ರೂ ಕೂಡ ಆ ವ್ಯಕ್ತಿಗಳಿಗೆ ಒಂದು ನರಗಳ ವೀಕ್ನೆಸ್ಸು, ಸುಸ್ತು, ಹಶ್ವಾಗದೇ ಇರ್ಬೋದು, ಬ್ಲಡ್ ಕಮ್ಮಿ ಇರ್ಬೋದು, ಈ ಥರದ್ದೆಲ್ಲ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಆ ವ್ಯಕ್ತಿಗಳು ಏನಾದರೂ ಒಂದು ಬಿ ಟ್ವೆಲ್ವ್ ವಿಟಾಮಿನ್ ಡೆಫಿಷಿಯನ್ಸಿ ಇತ್ತಂದರೆ ಅದಕ್ಕೆ ಒಂದು ಸರಿಯಾದ ಚಿಕಿತ್ಸೆ ಮಾಡ್ಕೊಳ್ಬೇಕು. ಆಮೇಲೆ ಬ್ಲಡ್ ಟೆಸ್ಟ್ ಇರುತ್ತೆ, ಬ್ಲಡ್ ಟೆಸ್ಟ್ ನೋಡಿಕೊಂಡು ಅದ್ರ ರೇಂಜ್ ನೋಡಿಕೊಂಡು ಅದಕ್ಕೆ ಅದಕ್ಕೆ ಆದಂಥ ಒಂದು ಟ್ರೀಟ್ಮೆಂಟ್ ತೊಗೊಂಡಾಗ ಆ ಸುಸ್ತು ವಾಸಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಸಮ್ ಮಿನರಲ್ಸ್ ಯಾವುದಪ್ಪ, ಐರನ್ ಆಗಿರ್ಬೋದು, ಇಲ್ಲ ಕ್ಯಾಲ್ಶಿಯಂ ಆಗಿರ್ಬೋದು, ಇಲ್ಲ ಸೋಡಿಯಂ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಜಿಂಕು, ಸೆಲೇನಿಯಂ, ಈ ಥರ ಮೈಕ್ರೋ ನ್ಯೂಟ್ರಿಯೆಂಟು, ಮ್ಯಾಕ್ರೋ ನ್ಯೂಟ್ರಿಯೆಂಟು ಡೆಫಿಷಿಯನ್ಸಿಯಿಂದ ಕೂಡ ಸುಸ್ತು ಕಾಣಿಸ್ಕೊಳ್ತಾ ಇರುತ್ತೆ. ಒಂದು ವೇಳೆ ಅದಕ್ಕೆ ಅದರಿಂದನೇ ತೊಂದರೆ ಆಗ್ತಾ ಇದೆ ಅಂದರೆ ಬ್ಲಡ್ ಟೆಸ್ಟ್ ಮಾಡಿ ಕನ್ಫರ್ಮೇಷನ್ ಮಾಡಿಕೊಂಡು ಅದಕ್ಕೆ ತಕ್ಕಂಥ ಚಿಕಿತ್ಸೆ ಕೊಟ್ಟಲ್ಲಿ ಸುಸ್ತು ಅನ್ನೋದು ಕಮ್ಮಿ ಆಗುತ್ತೆ. ಆಮೇಲೆ ಇದೇ ಥರನೇ ಇದಾದ ನಂತರ ಸಮ್ ಡಿಸೀಸ್ಗಳಿದೆ. ಯಾವ ಥರಪ್ಪ ಅಂತಂದರೆ ಕಿಡ್ನಿ ಡಿಸೀಸಲ್ಲಿ ಕೂಡ ಸುಸ್ತು ಕಾಣಿಸ್ಕೊಳ್ಬೋದು, ಲಿವರ್ ಡಿಸೀಸಲ್ಲಿ ಕೂಡ ಸುಸ್ತು ಕಾಣಿಸ್ಕೊಳ್ಬೋದು. ಅಂದರೆ ಆ ಸಿಂಪ್ಟಮ್ಸ್ ಇತ್ತಪ್ಪ ಅಂದರೆ ಡಾಕ್ಟ್ರಲ್ಲಿ ನೀವು ಹೇಳಿತಪ್ಪ ಅಂದರೆ ಆ ಸಿಂಪ್ಟಮ್ಸ್ ತಕ್ಕ ಹಾಗೆ ಅವರು ಏನಾದರೂ ಟೆಸ್ಟ್ಗಳು ಮಾಡ್ತಾರೆ. ಏನಾದರೂ ಕಿಡ್ನಿ ಫಂಕ್ಷನ್ ಟೆಸ್ಟ್ ಆಗಲಿ, ಲಿವರ್ ಫಂಕ್ಷನ್ ಟೆಸ್ಟ್ ಆಗಲಿ, ಈ ಥರದ್ದೆಲ್ಲ ಮಾಡಿದಾಗ ಅದರಲ್ಲಿ ಏನು ತೊಂದರೆ ಬರುತ್ತೆ ನೋಡಿಕೊಂಡು ಅದಕ್ಕೆ ತಕ್ಕನಂಥ ಟ್ರೀಟ್ಮೆಂಟ್ ಕೊಟ್ಟಾಗ ಆ ಸುಸ್ತು ಅನ್ನೋದು ಕಮ್ಮಿ ಆಗುತ್ತೆ ಕಾಮನ್ ಆಗಿ. ಆಮೇಲೆ ಮೇನಾಗಿ ಡಯಾಬಿಟಿಕ್ ಪೇಷಂಟ್ಗಳಲ್ಲಿ ಸುಸ್ತು ಅನ್ನೋದು ವೆರಿ ಕಾಮನ್. ಅವರಿಗೆ ಪದೇ ಪದೇ ಹಶ್ವಾಗ್ತಾ ಇರುತ್ತೆ. ಅಂದರೆ ಏರುಪೇರು, ಆ ಒಂದು ಗ್ಲುಕೋಸು ಏರುಪೇರು ಆಗೋದ್ರಿಂದ ಅವರಿಗೆ ಒಂದು ಸುಸ್ತು ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಒಮ್ಮೆಗೆ ಸ್ಪೈಕ್ ಆಗೋದು ಗ್ಲುಕೋಸು, ಆಮೇಲೆ ಒಮ್ಮೆಗೆ ಕೆಳಗಿಳಿಯುತ್ತೆ. ಅವಾಗ ಏನಾಗುತ್ತೆ, ಗ್ಲುಕೋಸ್ ಏನಾದ್ರು ತಿಂದರೆ ಚೆನ್ನಾಗಿರುತ್ತೆ ಅಂತ ಪದೇ ಪದೇ ಹಶುವಾಗೋದಾಗಲಿ ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಅಂಥ ವ್ಯಕ್ತಿಗಳು ಸರಿಯಾಗಿ ನೋಡ್ಕೊಳ್ಬೇಕು. ಈ ಡಯಾಬಿಟಿಸ್ ಇರುವಂಥ ವ್ಯಕ್ತಿಗಳಲ್ಲಿ ಬೇರೆ ಬೇರೆ ಎಲ್ಲ ತೊಂದರೆಗಳು ಬರಲಿಕ್ಕೆ, ಕಾಂಪ್ಲಿಕೇಶನ್ ಆಗಲಿಕ್ಕೆ ತುಂಬ ಈಸಿಯಾಗಿ ಕಾಂಪ್ಲಿಕೇಶನ್ ಆಗುತ್ತೆ. ಹಾಗಾಗಿ ಸುಸ್ತನ್ನ ಅವರು ನೆಗ್ಲಿಜೆನ್ಸಿ ಮಾಡ್ದೇನೆ ಸರಿಯಾಗಿ ಪ್ರಾಪರಾಗಿ ಒಂದು ಡಯಾಬಿಟಿಕ್ ಏನಿದೆ ಟೆಸ್ಟ್ಗಳು ಅದನ್ನು ಮಾಡಿಕೊಂಡು ಮತ್ತೆ ಅವರು ವರ್ಷ ವರ್ಷ ಒಂದು ಕಿಡ್ನಿ ಫಂಕ್ಷನ್ ಟೆಸ್ಟ್ ಆಗಲಿ, ಲಿವರ್ ಫಂಕ್ಷನ್ ಟೆಸ್ಟ್ ಆಗಲಿ, ಒಂದು ಈ ಥರ ರಿಮೈನಿಂಗ್ ಏನೇನು ಟೆಸ್ಟ್ಗಳು ಇರುತ್ತೆ ಡಾಕ್ಟ್ರ್ ಹೇಳ್ತಾರೆ, ಅದನ್ನು ಮಾಡಿಕೊಂಡು ಅವ್ರ ಹೆಲ್ತನ್ನ ಚೆನ್ನಾಗಿ ಕಾಪಾಡ್ಕೊಂಡು ಹೋದಾಗ ಸುಸ್ತು ಕೂಡ ಕಡಿಮೆ ಆಗುವಂಥ ಚಾನ್ಸಸ್ ಇದರಲ್ಲಿ ಇರುತ್ತೆ. ಆಮೇಲೆ ಅದ್ರ ಜೊತೆಗೆ ಈ ಒಂದು ಮೇನಾಗಿ ಈ ಸುಸ್ತು ಏನಿದೆಯಲ್ಲ, ಈ ವಿಟಮಿನ್ ಡೆಫಿಷಿಯನ್ಸಿ ಆಯಿತು, ಮತ್ತು ಸಮ್ ಡಿಸೀಸ್ ಆಯಿತು. ಆಮೇಲೆ ಇದರಲ್ಲಿ ಏನಿದೆಯಪ್ಪ ಅಂತಂದರೆ ಕಾಮನ್ ಆಗಿ ಒಂದು ಸ್ಟ್ರೆಸ್ಸು, ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಯ್ತಪ್ಪ ಅಂದರೆ ಒಂದು ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗುತ್ತೆ, ಕಾರ್ಟಿಸೋಲ್ ಹಾರ್ಮೋನ್. ಕಾರ್ಟಿಸೋಲ್ ಹಾರ್ಮೋನ್ ಯಾವಾಗ ರಿಲೀಸ್ ಆಗುತ್ತೆ, ಮೈಕ್ರೋ ನ್ಯೂಟ್ರಿಯೆಂಟ್ಸು, ಮಿನರಲ್ಸು ಒಂದೊಂದ್ಸಲ ನಮ್ಮ ದೇಹಕ್ಕೆ ಸಿಗ್ಲಾರ್ದಂಗೆ ಮಾಡುತ್ತೆ. ಅವಾಗ ಏನಾಗುತ್ತೆ, ಆ ಟೈಮಲ್ಲಿ ಸುಸ್ತು, ಚಕ್ಕರು, ಒಂದು ಟೆನ್ಷನ್ನು, ಎಂಜೈಟಿ, ಭಯ, ಈ ಥರದ್ದೆಲ್ಲ ಕಾಣಿಸ್ಕೊಳ್ಬೋದು. ಅದರಿಂದ ಕೂಡ ಒಂದು ಒಂದು ಮೆಂಟಲ್ ಮೆಂಟಲ್ ಸುಸ್ತು ಅಂತ ಹೇಳ್ಬೋದು. ಅಂದರೆ ಒಂದು ಒಂದು ಮೆಂಟಲ್ ಫೆಟಿಗ್ ಅಂತ ಹೇಳ್ಬೋದು ಇದನ್ನು. ಅದು ಕಾಣಿಸ್ಕೊಂಡು ವ್ಯಕ್ತಿಗಳಿಗೆ ಅವ್ರು ಮಾಡುವಂಥ ಕೆಲಸದಲ್ಲಿ ಏನಾಗುತ್ತಪ್ಪ ಅಂದರೆ ಒಂದು ಡಿಸ್ಟರ್ಬೆನ್ಸ್ ಆಗುತ್ತೆ, ಸುಸ್ತು ಅನ್ನೋದಿರುತ್ತೆ. ಅದನ್ನು ತಕ್ಕ ಹಾಗೆ ನೋಡಿಕೊಂಡು ಅದನ್ನು ಕೂಡ ಒಂದು ಸ್ಟ್ರೆಸ್ ಲೆವೆಲ್ನ ಕಮ್ಮಿ ಮಾಡಿಕೊಳ್ಳೇಬೇಕು. ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗಬೇಕಪ್ಪ ಅಂದರೆ ಕಾಮನ್ ಆಗಿ ಯೋಗ ಆಗಲಿ, ಎಕ್ಸಸೈಸ್ ಆಗಲಿ, ಮೆಡಿಟೇಷನ್ ಆಗಲಿ, ಬ್ರೀತಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಮತ್ತು ಮೇನ್ ಆಗಿಯಪ್ಪ ಅಂತಂದರೆ ಸರಿಯಾಗಿ ನಿದ್ದೆ ಮಾಡಲೇಬೇಕು. ಯಾರು ಸರಿಯಾಗಿ ನಿದ್ದೆ ಮಾಡಲ್ವಾ ಅವ್ರಿಗೆ ಕೂಡ ಒಂದು ಸುಸ್ತು ಅನ್ನೋದು ಕಾಣಿಸ್ಕೊಳ್ಬೋದು. ಅಂದರೆ ಕ್ವಾಲಿಟಿ, ಕ್ವಾಂಟಿಟಿ, ಇದರಲ್ಲಿ ಕ್ವಾಲಿಟಿ ಸ್ಲೀಪ್ ಬೇಕು. ಇವಾಗ ನೋಡಿ, ಒಬ್ಬ ವ್ಯಕ್ತಿ ಮಲಗಿರ್ತಾನೆ ಚೆನ್ನಾಗಿ, ಒಂದು ಡೀಪ್ ಸ್ಲೀಪ್ ಚೆನ್ನಾಗಿ ಮಾಡ್ತಪ್ಪ ಅಂದರೆ ಆ ವ್ಯಕ್ತಿಗೆ ಏನಾಗುತ್ತಪ್ಪ ಅಂದರೆ ಬೆಳಿಗ್ಗೆ ಎದ್ದಾಗ ಆ ವ್ಯಕ್ತಿ ಫ್ರೆಶ್ ಇರ್ತಾನೆ. ಒಂದು ವೇಳೆ ಅವನಿಗೆ ಸರಿಯಾಗಿ ನಿದ್ದೆ ಆಗದೆ ಇದ್ದರೆ ಅವನು ಹೇಳೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾನೆ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಆ ಥರ ಇತ್ತಪ್ಪ ಅಂದರೆ ಅದು ಒಂದು ಕ್ವಾಲಿಟಿ ಸ್ಲೀಪ್ ಆಗಲ್ಲ. ಕ್ವಾಂಟಿಟಿ ಮಲ್ಕೊಂಡಾಗ ಎಷ್ಟೊತ್ತನಾರ ಮಲಗ್ಬೋದು, ಬಟ್ ಕ್ವಾಲಿಟಿ ಸ್ಲೀಪ್ ಆದಾಗ ಆ ವ್ಯಕ್ತಿ ರಿಫ್ರೆಶ್ಮೆಂಟ್ ಇರ್ತದೆ. ಆಮೇಲೆ ಒಂದು ಬಾಡಿ ಮತ್ತು ಮೈಂಡು ಏನಾಗುತ್ತೆ ಅಂದರೆ ರಿಸ್ಟೋರು, ರಿಫ್ರೆಶ್ ಆಗಲಿಕ್ಕೆ ಅಲ್ಲಿ ನಾವು ಸಮಯ ಕೊಟ್ಟಾಗುತ್ತೆ. ಇಲ್ಲಪ್ಪ ಅಂತಂದರೆ ಅದು ಫ್ರೆಶ್ನೆಸ್ ಇರಲ್ಲ. ಹಾಗಾಗಿ ಸುಸ್ತು ಅನ್ನೋದು ಕಾಮನ್ ಆಗಿ ನಿದ್ದೆಗೆ ನಿದ್ದೆ ಕಮ್ಮಿ ಆಯ್ತು ಅಂದರೂ ಕೂಡ ಸುಸ್ತು ಕಾಣಿಸ್ಕೊಳ್ಬೋದು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಅನ್ಬೋದು. ಇದ್ರ ಜೊತೆಗೆ ಈ ಸುಸ್ತಿನಲ್ಲಿ ಇಷ್ಟೆಲ್ಲ ಆಗ್ಬೋದು. ಹಾಗಾಗಿ ಸರಿಯಾಗಿ ಒಂದು ನಲವತ್ತು ವಯಸ್ಸಾಯಿತು ಅವರೆಲ್ಲ ಏನು ಮಾಡೋದಪ್ಪ ಅಂದರೆ ಕಾಮನ್ ಆಗಿ ಆವಾಗ ಒಂದು ಕಾಯಿಲೆಗಳು ಸ್ಟಾರ್ಟ್ ಆಗ್ತವೆ. ಬಿ ಪಿ, ಶುಗರು ಆಗಲಿ, ಆಮೇಲೆ ಇವಾಗ ಹೆಣ್ಮಕ್ಳಲ್ಲಿ ಥೈರಾಯ್ಡ್ ಥೈರಾಯ್ಡ್ ಇರೋದ್ರಿಂದ ಕೂಡ ಒಂದು ಸುಸ್ತಾಗುತ್ತೆ. ಥೈರಾಯ್ಡ್ ಇತ್ತಪ್ಪ ಅಂತಂದ್ರೆ ಅದನ್ನು ಸಿಂಪ್ಟಮ್ಸ್ ಇತ್ತಪ್ಪ ಅಂದ್ರೆ ಡಾಕ್ಟ್ರಲ್ಲಿ ಹೇಳಿದರೆ ಸರಿಯಾಗಿ ಟೆಸ್ಟ್ ಮಾಡ್ತಾರೆ. ಥೈರಾಯ್ಡ್ ಪ್ರೊಫೈಲ್ ಟೆಸ್ಟ್ ಇರುತ್ತೆ, ಅದರಲ್ಲಿ ಏನಾದ್ರು ತೊಂದರೆ ಇತ್ತಪ್ಪ ಅಂತಂದರೆ ಅದನ್ನು ಸರಿ ಮಾಡಿಕೊಡ್ತಾರೆ. ಅವಾಗ ಸುಸ್ತು ಕಂಟ್ರೋಲ್ ಬರಲಿಕ್ಕೆ ಚಾನ್ಸಸ್ ಇರುತ್ತೆ ಥೈರಾಯ್ಡ್ ಪೇಷಂಟ್ಗಳಲ್ಲಿ. ಅಂದರೆ ಎಷ್ಟೋ ಕಾಯಿಲೆಗಳಲ್ಲಿ, ಎಷ್ಟೋ ವಿಟಮಿನ್ಸ್ ಡೆಫಿಷಿಯನ್ಸಿಗಳಲ್ಲಿ, ಎಷ್ಟೋ ಮಿನರಲ್ಸ್ಗಳಲ್ಲಿ ಮತ್ತು ಸ್ಟ್ರೆಸ್ಸಲ್ಲಿ ಒಂದು ನಿದ್ದೆ ಸರಿ ಮಾಡದೇ ಇದ್ದರೆ, ಆಮೇಲೆ ಈ ಕೆಫಿನ್ ಅಂತ ಆಹಾರ ಪದಾರ್ಥಗಳನ್ನು ಜಾಸ್ತಿ ತೊಗೊಂಡಾಗ ಕೂಡ ಅದು ಏನಾಗುತ್ತಪ್ಪ ಅಂದರೆ ದೇಹದಲ್ಲಿ ಒಂದು ಸ್ಟ್ರೆಸ್ಸಿಗೆ ಗುರಿ ಮಾಡುತ್ತೆ. ಆಮೇಲೆ ಅದ್ರ ಜೊತೆಗೆ ಇಂಥ ಆಹಾರ ಪದಾರ್ಥಗಳು ಯಾವುದು, ಒಂದು ಶುಗರ್ ಆಹಾರ ಪದಾರ್ಥಗಳಾಗಿರ್ಬೋದು, ಟೀ ಕಾಫಿಗಳನ್ನು ಜಾಸ್ತಿ ತೊಗೊಂಡಾಗ ಕೂಡ ಒಂದು ಏನಾಗುತ್ತೆ, ಮೊದಲು ಚೆನ್ನಾಗಿರುತ್ತೆ, ಹೋಗ್ತಾ ಹೋಗ್ತಾ ಏನಾಗುತ್ತೆ ಒಂದು ಅದು ಒಂದು ಆ್ಯಕ್ಟಿವಿಟಿ ಆಗಿರಲಿ ಒಂದು ಡಲ್ನೆಸ್ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಅದು ಬೇರೆ ಥರ ಲೈಫ್ ಸ್ಟೈಲ್ ಡಿಸಾರ್ಡರ್ ಆಗಿ ಸುಸ್ತು ಅನ್ನೋದು ಕಾಣಿಸ್ಕೊಳ್ಬೋದು. ಆ ಥರದ್ದೆಲ್ಲ ಇರುತ್ತೆ. ಆಮೇಲೆ ಇದ್ರ ಜೊತೆಗೆ ಸರಿಯಾದ ಒಂದು ಡಯಟ್ ಮಾಡದೇ ಇರೋದು, ಒಂದು ಬ್ಯಾಲೆನ್ಸ್ ಡಯಟ್ ತೊಗೊಳ್ಳೋದೇ ಇದ್ರೂ ಕೂಡ ಸುಸ್ತು ಕಾಣಿಸ್ಕೊಳ್ಬೋದು. ಆಮೇಲೆ ಈ ಸುಸ್ತಿನಿಂದ ಹೊರಗಡೆ ಬರೋದು ಯಾವ ಥರ ಅಂದರೆ ಕಾಮನ್ ಆಗಿ ನೋಡಿ, ಸುಸ್ತಿಂದ ಹೊರಗಡೆ ಬರಬೇಕಂದ್ರೆ ಮೇಜರ್ ಆಗಿಯಪ್ಪ ಅಂದ್ರೆ ಐರನ್ ಕಂಟೆಂಟ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟು. ಹಾಗಾಗಿ ಐರನ್ ಐರನ್ ಕಂಟೆಂಟ್ ಇರುವ ಆಹಾರ ಪದಾರ್ಥಗಳನ್ನು ದಿನನಿತ್ಯ ಸೇವನೆ ಮಾಡ್ಕೊಳ್ಬೇಕು. ಅಂದರೆ ತುಂಬ ಜಾಸ್ತಿ ಐರನ್ ಕಮ್ಮಿ ಇತ್ತಪ್ಪ ಅಂದರೆ ಅದಕ್ಕೆ ತಕ್ಕನಂಥ ಒಂದು ಇವು ಇದ್ದಾವೆ, ಏನು ಮೆಡಿ ಮೆಡಿಷನ್ಸ್ ಇದ್ದಾವೆ, ಅವನ್ನ ತೊಗೊಳ್ತಾನೆ, ಸಪ್ಲಿಮೆಂಟ್ ತೊಗೊಳ್ತಾನೆ. ಇದು ಐರನ್ ಇರುವಂಥ ಆಹಾರ ಪದಾರ್ಥಗಳಂದ್ರೆ ಹಸಿರು ತರಕಾರಿ ಪಲ್ಯಗಳು, ಆಮೇಲೆ ಹಣ್ಣು ಹಂಪಲು ತರಕಾರಿಗಳು, ಆಮೇಲೆ ಈ ಥರ ಐರನ್ ಜಾಸ್ತಿ ಇರುವಂಥ ಆಹಾರ ಪದಾರ್ಥಗಳು ದಿನನಿತ್ಯ ಸೇವನೆ ಮಾಡಲೇಬೇಕು. ಆಮೇಲೆ ವಿಟಮಿನ್ ಡಿ ಅನ್ನೋದು ತುಂಬ ಇಂಪಾರ್ಟೆಂಟು. ಸೂರ್ಯನಿಗೆ ದಿನನಿತ್ಯ ನಾವು ಏನು ಮಾಡ್ಬೇಕಪ್ಪ, ಎಕ್ಸ್ಪೋಸ್ ಆಗಲೇಬೇಕು. ಅದ್ರ ಜೊತೆಗೆ ಮತ್ತು vitamin B twelve vitamin B twelve ಕಮ್ಮಿ ಆಯಿತು ಅಂದ್ರೆ ಸುಸ್ತು ಅನ್ನೋದು ಕಾಮನ್. ಒಂದು ವೇಳೆ ನಾನ್ ವೆಜ್ ತಿನ್ನೋರಿದ್ದರೆ ತಿನ್ಬೋದು, ಮತ್ತು ಗಟ್ ಹೆಲ್ತ್ ಚೆನ್ನಾಗಿತ್ತಪ್ಪ ಅಂದರೆ ವಿಟಮಿನ್ ಬಿ ಟ್ವೆಲ್ಲು ಒಳಗಡೆಯಿಂದನೇ ರೆಡಿ ಆಗುತ್ತೆ. ಹಾಗಾಗಿ ವಿಟಮಿನ್ ಬಿ ಟ್ವೆಲ್ಲು ರೆಡಿ ಆಗಲಿಕ್ಕೆ ಒಂದು ಪ್ರೋಬಯೋಟಿಕ್ ಆಹಾರಗಳನ್ನು ತೊಗೊಳ್ಳೋದು.
ಕಾಮನ್ ಆಗಿಯಪ್ಪ ಅಂದ್ರೆ ಅಂಬಲಿ ತೊಗೊಳ್ಬೋದು. ಅಂಬಲಿ ತುಂಬ ಒಳ್ಳೆಯದು. ಅಂದರೆ ರಾತ್ರಿ ಮಾಡಿ ಒಂದು ರಾಗಿ ರಾಗಿ ಗಂಜಿ ರಾತ್ರಿ ಮಾಡಿಟ್ಟರೆ ಬೆಳಿಗ್ಗೆ ಏನತ್ಲೆ ಅದು ಅಂಬಲಿ ಆಗುತ್ತೆ, ಅಂಥದ್ದನ್ನು ಮಾಡ್ಬೋದು. ಅದ್ರ ಜೊತೆಗೆ ಎಕ್ಸಸೈಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಎಕ್ಸಸೈಸ್ ಮಾಡಿತಪ್ಪ ಅಂತಂದರೆ ಇವಾಗ ನೋಡಿ, ಸ್ಟ್ರೆಸ್ ಇರುವಂಥ ವ್ಯಕ್ತಿ ಅಂದರೆ ಒಂದು ಸುಸ್ತಿರುವಂಥ ವ್ಯಕ್ತಿ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡ್ತಾ ಇತ್ತಪ್ಪ ಅಂದರೆ ಆ ವ್ಯಕ್ತಿಗೂ ಹೋಲ್ ಡೇ ಒಂದು ಸ್ಟ್ರೆಂತನ್ನು ಕೊಡುತ್ತೆ. ಎಕ್ಸಸೈಸ್ ಮಾಡೋದ್ರಿಂದ ತುಂಬ ತುಂಬ ಇಂಪಾರ್ಟೆಂಟು. ಒಂದು ಸುಸ್ತು ಅನ್ನೋದು ಕಮ್ಮಿ ಆಗುತ್ತೆ. ಇನಿಷಿಯಲ್ ಡೇಸ್ ಸ್ವಲ್ಪ ನೋವು ಅನಿಸ್ಬೋದು, ಒಂದು ದಿನ, ಎರಡು ದಿನ, ಮೂರು ದಿನ, ವಾರಗಟ್ಟಲೆ. ಆಮೇಲೆ ನೀವು ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಿತಪ್ಪ ಅಂತಂದರೆ ಸುಸ್ತು ಅನ್ನೋದು ಆಟೋಮೆಟಿಕ್ ಕಂಟ್ರೋಲಿಗೆ ಬರುತ್ತೆ. ಆಮೇಲೆ ಸ್ಟೆಮಿನಾ, ಒಂದು ಬಾಡಿ ಸ್ಟೆಮಿನಾ ಜಾಸ್ತಿ ಆಗುತ್ತೆ, ಫಿಟ್ನೆಸ್ ಜಾಸ್ತಿ ಆಗುತ್ತೆ. ಆವಾಗ ಸುಸ್ತು ಅನ್ನೋದು ಕಮ್ಮಿ ಆಗುತ್ತೆ ಕಾಮನ್ ಆಗಿ. ಆಮೇಲೆ ಒಳ್ಳೆ ನಿದ್ದೆ ಮಾಡಲೇಬೇಕು. ಹಾಗಾಗಿ ಟೀ ಕಾಫಿಗಳು ಒಂದು ಸಾಯಂಕಾಲ ಮೇಲೆ ತೊಗೊಳ್ಳದೇನೆ, ಆಮೇಲೆ ಸಾಧ್ಯವಾದಷ್ಟು ಮೊಬೈಲ್ನ ಅವಾಯ್ಡ್ ಮಾಡ್ತಾ ನಿದ್ದೆ ಕೋಣೆ ಚೆನ್ನಾಗಿರಬೇಕು. ಒಂದು ಕಾಮಾಗಿ ಕೂಲಾಗಿ ಒಂದು ಫುಲ್ಲು ಕತ್ಲೆಯಲ್ಲಿ ಮಲಗೋದಾಗಲಿ, ಒಳ್ಳೆ ರೀತಿಯಿಂದ ಒಂದು ಕ್ವಾಲಿಟಿ ಸ್ಲೀಪ್ ಮಾಡಿದಾಗ ಕೂಡ ಒಂದು ಸುಸ್ತು ಕಮ್ಮಿ ಆಗುತ್ತೆ. ಆಮೇಲೆ ಅದ್ರ ಜೊತೆಗೆ ಒಳ್ಳೆ ಆಹಾರ ಪದ್ಧತಿ. ಆಹಾರ ಪದ್ಧತಿಯಪ್ಪ ಅಂತಂದರೆ ಬ್ಯಾಲೆನ್ಸ್ ಡಯಟು, ಅಂದರೆ ಒಳ್ಳೆ ಆಹಾರ ತಿನ್ನೋದು. ಕಾಮನ್ ಆಗಿ ಈಗ ಜಂಕ್ ಫುಡ್ ಆಗಲಿ, ಸಿಂಪಲ್ ಶುಗರ್ ಆಗಲಿ, ಈ ಥರದ ಹೊರಗಡೆ ಆಹಾರ ಪದಾರ್ಥಗಳು, ಈ ಈ ಒಂದು ಫ್ಯಾಟ್ ಆಹಾರ ಪದಾರ್ಥಗಳು, ಫ್ರೈಡು, ಈ ಒಂದು ಈ ಥರ ಪದಾರ್ಥಗಳನ್ನು, ಪ್ರೊಸೆಸ್ಡ್ ಪದಾರ್ಥಗಳನ್ನು ತೊಗೊಳ್ದೇ ಹೆಲ್ತಿ ಆಹಾರ ಪದಾರ್ಥಗಳು, ವೆಜಿಟೇಬಲ್ಸು, ಮನೆಯಲ್ಲಿ ಮಾಡಿದಂಥ ಆಹಾರ ಪದಾರ್ಥಗಳನ್ನು ತಗೊಳ್ಳೋದ್ರ ಜೊತೆಗೆ ಹೆಚ್ಚು ಮಸಾಲ ಐಟಮು ಮತ್ತು ಟೀ ಕಾಫಿ ಈ ಥರದ್ದೆಲ್ಲ ತಗೊಳ್ದೇನೆ ಒಂದು ಬ್ಯಾಲೆನ್ಸ್ ಡಯಟ್ ಆಗಿ fat, protein, good fat, good protein, good carbohydrates ಜೊತೆಗೆ ಫೈಬರು, ವಿಟಮಿನ್ಸು, ಮಿನರಲ್ಸು ಇವೆಲ್ಲ ಕೂಡ್ಕೊಂಡು ಒಂದು ಬ್ಯಾಲೆನ್ಸ್ ಡಯಟ್ ತೊಗೊಂಡಾಗ ಕೂಡ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ. ಆವಾಗ ಸುಸ್ತು ಅನ್ನೋದು ಎಷ್ಟೋ ಮಿನರಲ್ಸು, ವಿಟಮಿನ್ಸ್ ಡೆಫಿಷಿಯನ್ಸಿಯಿಂದ ಆಗ್ತಾ ಇರುತ್ತಲ್ಲ, ಅದು ಕೂಡ ಫುಲ್ಫಿಲ್ ಆಗಿ ನಮಗೆ ಸುಸ್ತು ಕಮ್ಮಿ ಆಗುವಂಥ ಚಾನ್ಸ್ ಇರುತ್ತೆ ಕಾಮನ್ ಆಗಿ. ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂತಂದರೆ, ಅವರು ಓವರ್ ಆಗಿ ಸ್ಟ್ರೆಸ್ ಒಳಗಾಗ್ತಾ ಇರ್ತಾರೆ ಪೇಷಂಟು. ಕಾಮನ್ ಆಗಿ ಯಾರು ಈ ಮೆಂಟಲ್ ಮೆಂಟಲ್ ಫೆಟಿಗ್ ಇರುವಂಥವ್ರು ಓವರ್ ಆಗಿ ಸ್ಟ್ರೆಸ್ ಒಳಗಾಗ್ತಾ ಇರ್ತಾರಲ್ಲ, ಅಂಥವ್ರಿಗೆ ಏನಪ್ಪ ಅಂದರೆ ಈ ಒಂದು ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಬ್ರೀತಿಂಗ್ ಎಕ್ಸಸೈಸ್ ಆಗಲಿ, ಯೋಗ ಆಗಲಿ, ಮೆಡಿಟೇಷನ್ ಆಗಲಿ, ಇಲ್ಲಾಂದರೆ ಬ್ರಿಕ್ಸ್ ವಾಕ್ಸ್ ವಾಕ್ ಮಾಡ್ಬೋದು, ವಾಕಿಂಗ್ ಆಗಲಿ, ಆಮೇಲೆ ಕಾರ್ಡಿಯೋ ಎಕ್ಸಸೈಸಸ್ಗಳು ಮಾಡೋದ್ರಿಂದ ಅದೊಂದು ಕಾಮ್ನೆಸ್ ಬರುತ್ತೆ. ಆಮೇಲೆ ಅವರಿಗೆ ಏನು ಒಳ್ಳೆಯದು, ಅವ್ರಿಗೆ ಏನು ಕಾಮಾಗಿಡುತ್ತೆ ಅಂತ ಅಂತ ಬುಕ್ಸ್ ಓದೋದಾಗಲಿ, ಒಳ್ಳೆ ವಿಚಾರ ತಿಳ್ಕೊಳ್ಳೋದಾಗಲಿ, ಏನಾದರೂ ಕಲಿಯೋದಾಗಲಿ, ಇಲ್ಲ ಚಿಕ್ಕ ಮಕ್ಕಳ ಜೊತೆ ಆಟ ಆಡೋದಾಗಲಿ, ಈ ಥರ ಮಾಡಿದಾಗ ಅವರ ಒಂದು ಒಂದು ಏನು ಮೆಂಟಲ್ ಪೀಸ್ ಇರುತ್ತೆ. ಆವಾಗ ಅವರಿಗೆ ಒಂದು ಮೆಂಟಲ್ ಫೆಟಿಗ್ ಕಮ್ಮಿಯಾಗಿ ಸುಸ್ತು ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು.
ಮೇಜರ್ ಆಗಿ ಸುಸ್ತು ಅನ್ನೋದು ಒಂದು ಸಿಂಪ್ಟಮ್ ಅಷ್ಟೇ, ಅದು ಕಾಯಿಲೆ ಅಲ್ಲ. ಬೇರೆ ಬೇರೆ ಕಾಯಿಲೆಯಲ್ಲಿ ಇದು ಬರುವಂಥ ಒಂದು ಸಿಂಪ್ಟಮ್. ಇದು ಹೇಗಿರುತ್ತಪ್ಪ ಅಂದ್ರೆ ಸ್ವಲ್ಪ ವಯಸ್ಸಾದ ನಂತರ ಬಂದರೆ ಒಂದೊಂದರಲ್ಲಿ ತುಂಬ ದೊಡ್ಡ ದೊಡ್ಡ ಕಾಯಿಲೆಗಳಲ್ಲಿ ಕೂಡ ಸುಸ್ತಿದೆ. ಏನು ಟಿ ಬಿಯಲ್ಲಿದೆ, ಕ್ಯಾನ್ಸರಲ್ಲಿದೆ, ಈ ಥರ ದೊಡ್ಡ ದೊಡ್ಡ ಕಾಯಿಲೆಗಳಲ್ಲಿ ಕೂಡ ಸುಸ್ತು ಅನ್ನೋದು ಇದೆ ಕಾಮನ್ ಆಗಿ. ಬಟ್ ಅದನ್ನು ಡಾಕ್ಟ್ರಲ್ಲಿ ನೀವು ಹೇಳಿದಾಗ ಸರಿಯಾಗಿ ನೋಡ್ಕೊಳ್ತಾರೆ. ಕಾಮನ್ ಆಗಿ ಸುಸ್ತು ಬರೋದಪ್ಪ ಅಂತಂದರೆ ಒಂದು ಎನಿಮಿಕ್ ಕಂಡೀಷನ್ ಆಗಿರ್ಬೋದು, ಡಯಾಬಿಟಿಕ್ ಪೇಷಂಟ್ ಆಗಿರ್ಬೋದು, ಸರಿಯಾಗಿ ಊಟ ಮಾಡದೇ ಇರುವಂಥವ್ರಾಗಿರ್ಬೋದು, ಇಲ್ಲಾಂದರೆ ಜಾಸ್ತಿ ಕೆಲಸ ಮಾಡಿ ಸರಿಯಾಗಿ ಊಟ ಮಾಡ್ದೇನೆ ಇರ್ಬೋದು, ಈ ಥರದವರಾಗಲಿ. ಆಮೇಲೆ ರೆಸ್ಟ್ ತೊಗೊಳ್ದೇನೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋರೇ ಇರ್ತಾರೆ, ಬರೀ ಕೆಲಸ ಕೆಲಸ, ಒಂದಿನ ರೆಸ್ಟ್ ಮಾಡ್ರಂದ್ರೆ ಆಗಲ್ಲ ಅಂತ ಇರ್ತಾರೆ. ಆ ಥರ ಓವರ್ ಕೆಲಸ ಮಾಡಿ ಕೂಡ ಒಂದು ಸುಸ್ತು ಅನ್ನೋದು ಕಾಣಿಸ್ಕೊಳ್ಬೋದು. ಬಾಡಿಗೆ ರೆಸ್ಟ್ ಬೇಕು, ಅವಾಗ ಅವಾಗ ಬಾಡಿಗೆ ಎಷ್ಟು ರೆಸ್ಟ್ ಬೇಕು ಅಷ್ಟು ರೆಸ್ಟ್ ಮಾಡಬೇಕು, ಮತ್ತು ಎಷ್ಟು ಕೆಲಸ ಮಾಡಬೇಕು ಅಷ್ಟು ಕೆಲಸ ಮಾಡಬೇಕು. ಮತ್ತು ಒಳ್ಳೆ ಆಹಾರ ಪದಾರ್ಥಗಳನ್ನು ತಿನ್ನೋದು ತುಂಬ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಡೆಫಿಷಿಯನ್ಸಿಗಳಲ್ಲಿ ತುಂಬ ಸುಸ್ತು ಅನ್ನೋದು ಕಾಣಿಸ್ಕೊಳ್ಳುತ್ತೆ. ವಿಟಾಮಿನ್ಸ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಪ್ರೋಟೀನ್ಸ್ ಆಗಿರ್ಬೋದು, ಒಳ್ಳೆ ಫ್ಯಾಟ್ಗಳಾಗಿರ್ಬೋದು, ಇವುಗಳೆಲ್ಲ ಮಾಡ್ಕೋಬೇಕು. ಫ್ಯಾಟ್ ಅನ್ನೋದು ತುಂಬ ಒಳ್ಳೆ ಇಂಪಾರ್ಟೆಂಟು ಫುಡ್ ಅಂತ ಹೇಳ್ಬೋದು. ಯಾಕಂದರೆ ಹಾರ್ಮೋನ್ ಹಾರ್ಮೋನ್ಗಳು ಚೆನ್ನಾಗಿತ್ತಪ್ಪ ಅಂತಂದರೆ ಮನುಷ್ಯ ಸ್ಟ್ರೆಂಥನ್ ಆಗಿರ್ತಾನೆ. ಹಾಗಾಗಿ ಹಾರ್ಮೋನ್ಗಳು ಚೆನ್ನಾಗಿರ್ಬೇಕಂದ್ರೆ ಫ್ಯಾಟ್ ಕಂಟೆಂಟ್ ತೊಗೊಳ್ಬೇಕು. ಫ್ಯಾಟ್ ಕಂಟೆಂಟ್ ತೊಗೊಂಡಾಗ ಹಾರ್ಮೋನ್ಗಳು ಕೆಲಸ ಚೆನ್ನಾಗಿ ಮಾಡ್ತವೆ. ಆಮೇಲೆ ಸುಸ್ತು ಅನ್ನೋದು ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಕ್ಲಿನಿಕ್ಗಳಲ್ಲಿ ನಾವು ದಿನನಿತ್ಯ ನೋಡ್ತೀವಿ, ಪೇಷಂಟ್ಗಳು ಸರಿಯಾಗಿ ನೀರು ಕೂಡ ಕುಡಿಯಲ್ಲ. ಹೇಗಿರ್ತಾರಪ್ಪ ಅಂತಂದ್ರೆ ಅವರು ಬೆಳಿಗ್ಗೆ ನಾವು ನೀರು ಕುಡೀರಿ ಅಂತ ಹೇಳಿರ್ತೀವಿ, ಬೆಳಿಗ್ಗೆ ಕುಡಿತಾರೆ, ಆಮೇಲೆ ಬೆಳಿಗ್ಗೆ ಆದ ನಂತರ ಆಮೇಲೆ ಕುಡಿಯೋದೇ ಇಲ್ಲ. ಕಾಮನ್ ಆಗಿ ಅಟ್ಲೀಸ್ಟ್ ಮೂರು ಲೀಟ್ರ್ ಆದರೂ ನೀರು ಕುಡಿಲೇಬೇಕು. ಆದ್ರೆ ಒಟ್ಟಿಗೆ ಕುಡಿಯೋದು ಅಂತಲ್ಲ, ಬೆಳಿಗ್ಗೆಯಿಂದ ಮಲಗುವರೆಗೂ ಒಂದು ಸಾಯಂಕಾಲ ಏಳೆಂಟು ಗಂಟೆವರೆಗೂ ಒಂದೊಂದು ಲೋಟ, ಗಂಟೆಗೆ ಒಂದೊಂದು ಲೋಟ, ಗಂಟೆಗೆ ಒಂದೊಂದು ಲೋಟ ಅಂತ ಡಿವೈಡ್ ಮಾಡಿ ನೀರು ಕುಡಿಯೋದು ತುಂಬ ಒಳ್ಳೆಯದು. ಯಾಕಂದರೆ ಸುಸ್ತು ಒಂದು ವೇಳೆ ಕಾಮನ್ ಆಗಿ ನೀರು ಕಮ್ಮಿ ಕುಡಿದವರು ಕೂಡ ಸುಸ್ತು ಕಾಣಿಸ್ಕೊಳ್ಬೋದು. ಸುಸ್ತಾದ ತಕ್ಷಣ ಒಂದು ಸ್ವಲ್ಪ ನೀರು ಕುಡಿದ್ರೆ ಅವರಿಗೆ ಬೆಟರ್ ಫೀಲಿಂಗ್ ಇರುತ್ತೆ. ಹಾಗಾಗಿ ಪ್ರಾಪರ್ ಒಂದು ಹೈಡ್ರೇಷನ್ ಇರಲೇಬೇಕು. ನೀರು ಕುಡಿದ್ರಪ್ಪ ಅಂದ್ರೂ ಕೂಡ ಒಂದು ನಮ್ಮ ಬಾಡಿ ಸುಸ್ತಿನಿಂದ ಹೊರಗಡೆ ಬರ್ಬೋದು. ಯಾಕೆಂದರೆ ಡಿಹೈಡ್ರೇಷನ್ ಆಗಿರ್ತಾರೆ ಎಷ್ಟೋ ಪೇಷಂಟ್ಗಳು, ಸರಿಯಾಗಿ ನೀರೇ ಕುಡಿಯಲ್ಲ. ಹಾಗಾಗಿ ದಿನನಿತ್ಯ ನಾವು ಪ್ರಾಕ್ಟೀಸ್ ನೋಡ್ತಾ ಇರ್ತೀವಿ, ನೀರು ಕುಡಿಯೋದು ತುಂಬ ಇಂಪಾರ್ಟೆಂಟ್. ಅಟ್ಲೀಸ್ಟ್ ಮಿನಿಮಮ್ ಒಂದು ತ್ರೀ ಲೀಟ್ರ್ ಆದ್ರೂ, ಬೇಸಿಗೆ ಕಾಲದಲ್ಲಿ ತ್ರೀ ಟು ಫೋರ್ ಲೀಟ್ರ್ವರೆಗೂ ನೀರು ಕುಡಿಬೋದು, ಒಳ್ಳೆಯದು. ಆಮೇಲೆ ನೀರು ನೀರು ಕುಡಿಯೋದು ತುಂಬ ಒಳ್ಳೆಯದು. Okay friends, thank you.